ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷವಾದಂತಹ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ನೋಡ್ತಾ ಹೋಗೋಣ. ಯಾಕೆಂದರೆ ಈ ವರ್ಷಕ್ಕೊಮ್ಮೆ ಬರುವಂತಹ ಈ ಬಿಗ್ ಬಾಸ್ ಕಾರ್ಯಕ್ರಮ ಕೊನೆ ಹಂತ ತಲುಪಿದಾಗ, ಅಂದರೆ ವಿನ್ನರ್ನ ಅನೌನ್ಸ್ ಮಾಡುವಂತಹ ಫಿನಾಲೆ ಹಂತಕ್ಕೆ ಬಂದಂಥ ಸಮಯದಲ್ಲಿ ತುಂಬಾ ಟ್ರೆಂಡಿಂಗಲ್ಲಿರುತ್ತೆ. ಪ್ರಾರಂಭದ ದಿನಗಳಿಂದ ಒಂಥರ ಹೋಗ್ತಾ ಇರುತ್ತೆ, ಕೊನೆ ಹಂತಕ್ಕೆ ಬಂದಾಗ ಅದು ಬೇರೆ ಥರನೇ ತಿರುಗುತ್ತೆ. ಈ ವರ್ಷ ಕೂಡ ಈ ಬಿಗ್ ಬಾಸ್ನಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅದು ಏನು ಅಂತದನ್ನು ಇವತ್ತು ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ಕಿಚ್ಚನ ಚಪ್ಪಾಳೆಯ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅದು ಬೇರೆ ಯಾರಿಗೂ ಸಿಗಬೇಕಿತ್ತು, ಇವ್ರಿಗೆ ಸಿಕ್ಕಿದೆ, ಸಿಗಬಾರ್ದಾಗಿತ್ತು, ಹಾಗೆ ಹೀಗೆ ಅಂತ. ಅದರ ಎಲ್ಲದರ ಬಗ್ಗೆ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಏಕೆಂದರೆ ನಾವು ಯಾವುದೇ ವಿಚಾರನೂ ಕೂಡ ಒಂದೇ ಆ್ಯಂಗಲ್ನಲ್ಲಿ ಯೋಚನೆ ಮಾಡಬಾರ್ದು, ಮತ್ತೊಂದು ಆ್ಯಂಗಲ್ನಲ್ಲಿ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಈಗ ನಾನು ಹೇಳೋ ವಿಷಯನ ನೀವು ಕೇಳ್ತಾ ಹೋದರೆ ಖಂಡಿತ ನಿಮಗೆ ಅದು ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಹಾಗಾಗಿ ನಾನು ಅದನ್ನು ನಿಮಗೆ ಇಲ್ಲಿ ವಿವರವಾಗಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ಈ ವಾರದ ಕೊನೆಯಲ್ಲಿ ಸುದೀಪ್ ಅವರು ಈ ಸೀಸನ್ನ ಮೊದಲ, ಅಂದರೆ ಈ ಸೀಸನ್ನ ಚಪ್ಪಾಳೆ ಅಂತ ಮೊಟ್ಟ ಮೊದಲ ಬಾರಿಗೆ ಧ್ರುವಂತ್ ಅವ್ರಿಗೆ ಕೊಡ್ತಾರೆ. ಅದು ಫಸ್ಟ್ ಟೈಮು ಸೀಸನ್ ಚಪ್ಪಾಳೆ ಅಂತ ಕೊಟ್ಟಿರೋದು. ಆಮೇಲೆ ಅಶ್ವಿನಿ ಗೌಡ ಅವ್ರಿಗೆ ವಾರದ ಚಪ್ಪಾಳೆ ಅಂತ ಅಶ್ವಿನಿ ಗೌಡ ಅವ್ರಿಗೆ ಕೊಡ್ತಾರೆ. ಅದಕ್ಕೆ ಸುದೀಪ್ ಅವರು ಅವ್ರದ್ದೇ ಆದಂತಹ ಕೆಲವೊಂದು ಕಾರಣನ ವಿವರಿಸ್ತಾರೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, kichchanachappaale ಇದು ಕರ್ನಾಟಕದ ಚಪ್ಪಾಳೆ ಅಲ್ಲ, kichchanachappaale. kichchanachappaale ಅಂತಂದರೆ ಸುದೀಪ್ ಅವ್ರಿಗೆ ಯಾರು ಏನು ಇಷ್ಟ ಆಗ್ತಾರೋ, ಯಾವ ಥರದಲ್ಲಿ ಇಷ್ಟ ಆಗ್ತಾರೋ ಅವ್ರಿಗೆ ಸುದೀಪ್ ಅವರು ವೈಯಕ್ತಿಕವಾಗಿ ಕೊಡುವಂತಹ ಅದು ಚಪ್ಪಾಳೆ. ಅಂದರೆ ತುಂಬ ಜನ ಅನ್ಕೋತಾರೆ, ನಾನು ವಿನ್ನರ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಒಂದು ಸಲ ಮನೆ ಕ್ಯಾಪ್ಟನ್ ಆಗಬೇಕು, ಅಥವಾ ನನ್ನ ಆಟ ತುಂಬ ಇಷ್ಟ ಆಗಿ ಸುದೀಪ್ ಅವ್ರಿಗೆ ಇಷ್ಟ ಆಗಿ ಸುದೀಪ್ ಅವರಿಂದ kichchanachappaale ತಗೋಬೇಕು ಅನ್ನುವಂಥದ್ದೇ ತುಂಬ ದೊಡ್ಡ ಆಸೆ ಆಗಿತ್ತೆ. ಆ ಬಿಗ್ ಬಾಸ್ ಮನೆಯಲ್ಲಿ ಆಡ್ತಾ ಇರೋವಂಥವ್ರಿಗೆ ಅದೊಂದು ದೊಡ್ಡ ಆಸೆ ಆಗಿರುತ್ತೆ. kichchanachappaale ಅಂದರೆ ಸುದೀಪ್ ಅವರು ವೈಯಕ್ತಿಕವಾಗಿ ಕೊಡುವಂಥದ್ದದು, ಅದೊಂದು ದೊಡ್ಡ ಗಿಫ್ಟ್ ಇದ್ದಂಗೆ. ಆದರೆ ಪ್ರಪ್ರಥಮವಾಗಿ ಈ ಸೀಸನಲ್ಲಿ ಗಿಲ್ಲಿ ಅವ್ರಿಗೆ ಅದನ್ನು ಕೊಟ್ಟಿರ್ತಾರೆ. ಆಮೇಲೆ ರಕ್ಷಿತಾ ಅವ್ರಿಗೆ, ಆಮೇಲೆ ರಘು ಅವ್ರಿಗೆ ಬಂದಿರುತ್ತೆ. ಅರೆ, ಇಲ್ಲಿ ತುಂಬ ಗಮನ ಇಟ್ಟು ನೋಡಬೇಕಾಗಿರುವಂಥದ್ದು ಏನಂದರೆ, ಅಶ್ವಿನಿ ಅವರು ಕ್ಯಾಪ್ಟನ್ ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿರ್ತಾರೆ. ಆದರೆ ಕೊನೆಗೂ ಕೂಡ ಅದು ನೆರವೇರೋದಿಲ್ಲ. ಹಾಗೆ ಧ್ರುವಂತ್ ಅವರು ಆ ಪ್ರಯತ್ನ ಪಡೋದಿಲ್ಲ, ಆ ಥರ ಏನು ಅವ್ರು ಹೇಳ್ಕೊಂಡಿರೋದಿಲ್ಲ. ಆದರೆ ಅವರು ಕೂಡ ಕ್ಯಾಪ್ಟನ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರ ಆಟ ಅವ್ರು ಆಡ್ತಿರ್ತಾರೆ, ಆದರೂ ಕೂಡ ಕೊನೆಗೂ ಕೂಡ ಕ್ಯಾಪ್ಟನ್ ಆಗೋದಕ್ಕೆ ಸಾಧ್ಯ ಆಗೋಲ್ಲ. ಸ್ನೇಹಿತರೆ, ಇಲ್ಲಿ ಬಹು ಮುಖ್ಯವಾಗಿ ಇರಬೇಕಾಗಿರುವಂಥ ವಿಷಯ ಏನಂದರೆ, ಗಿಲ್ಲಿಗೆ ಸಿಗಬೇಕಾಗಿತ್ತು ಸೀಸನ್ನ ಚಪ್ಪಾಳೆ, ಧ್ರುವಂತ್ಗೆ ಸಿಕ್ಕಿದೆ ಅನ್ನೋದು ಈ ಗಿಲ್ಲಿ ಅಭಿಮಾನಿಗಳ ಆಕ್ರೋಶ. ಆದರೆ ನೆನ್ಪಿಟ್ಕೊಳ್ಳಿ, ಈ ಸೀಸನ್ನ ನಂಬರ್ ಒನ್ ಎಂಟರ್ಟೈನ್ಮೆಂಟ್ ಕಿಂಗ್ ಅಂದರೆ ಅದು ಗಿಲ್ಲಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಸುದೀಪ್ ಅವರು ಕೊಟ್ಟಿರೋದು ಈ ಸೀಸನ್ನ ನಂಬರ್ ಒನ್ ಎಂಟರ್ಟೈನರ್ ಅಂತ ಕೊಟ್ಟಿಲ್ಲ, ಈ ಸೀಸನ್ನಲ್ಲಿ ಅವರು ಬೇರೆ ಯಾವುದೋ ರೀತಿಯಲ್ಲಿ, ಬೇರೆ ಯಾವುದೋ ಆಂಗಲ್ನಲ್ಲಿ ಆಲೋಚನೆ ಮಾಡಿರ್ತಾರೆ. ಆ ಕಾರಣದಿಂದಾಗಿ ಅದು ಧ್ರುವಂತ್ಗೆ ಸಿಕ್ಕಿದೆ. ಓಕೆ, ಮತ್ತೊಂದು ಆಂಗಲ್ನಲ್ಲಿ ಯೋಚನೆ ಮಾಡೋದಾದರೆ ಇಲ್ಲಿ ಸುಮಾರು ಜನ ಯೋಚನೆ ಮಾಡ್ತಿದ್ದಾರೆ, ಗಿಲ್ಲಿನೇ ವಿನ್ನರ್ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ, ಗಿಲ್ಲಿಗೆ ಜಾಸ್ತಿ ಓಟು ಬರ್ತಾ ಇದೆ, ಆದರೆ ಇಲ್ಲಿ ಬೇರೆ ಏನೋ ಮಸಲತ್ತು ನಡೀತಾ ಇದೆ, ಗಿಲ್ಲಿನ ಸೋಲ್ಸೋದಕ್ಕೆ ಏನೇನೋ ನಡೀತಾ ಇದೆ ಅನ್ನೋ ಥರದಲ್ಲಿ ತುಂಬಾ ಮಾತಾಡ್ತಾ ಇದ್ದಾರೆ. ಆದರೆ ಆ ಆ್ಯಂಗಲ್ನಲ್ಲಿ ಯೋ ಆಲೋಚನೆ ಮಾಡೋದನ್ನು ಬಿಟ್ಟು ಈಗ ನಾನು ಹೇಳೋ ಅಂಥ ಮತ್ತೊಂದು ಆ್ಯಂಗಲ್ನಲ್ಲಿ ಆಲೋಚನೆ ಮಾಡಿದ್ರೆ ನಿಮಗೂ ಕೂಡ ಸರಿ ಅನ್ನಿಸ್ಬೋದು. ಸ್ನೇಹಿತರೆ, ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಅಲ್ಲಿ ಒಂದು ಪ್ರಥಮ ಬಹುಮಾನ ಅಂತ ಕೊಟ್ಟಿರ್ತಾರೆ. ಇನ್ನು ಸೆಕೆಂಡ್ ಆದವ್ರಿಗೆ, ರನ್ನರ್ ಅಪ್ ಆದವ್ರಿಗೆ ಅವ್ರಿಗೊಂದು ಬಹುಮಾನ ಕೊಟ್ಟಿರ್ತಾರೆ. ಆಮೇಲೆ ತರ್ಡು, ಫೋರ್ತು, ಫಿಫ್ತು ಈ ಥರ ಇದ್ದಂಥವ್ರಿಗೆ ಯಾವುದೇ ಬಹುಮಾನ ಇಲ್ಲ ಅಂದರೂ ಕೂಡ ಸಮಾಧಾನಕರ ಬಹುಮಾನ ಅಂತ ಏನಾದರೂ ಒಂದನ್ನು ಕೊಟ್ಟಿರ್ತಾರೆ. ನೀವು ಇಲ್ಲಿ ಒಂದು ಯೋಚನೆ ಮಾಡಿ, ನೀವು ಎಲ್ಲರೂ ಹೇಳ್ತಾ ಇದ್ದೀರಾ, ನಾವೆಲ್ಲ ಹೇಳ್ತಾ ಇದ್ದೀವಿ, ಗಿಲ್ಲಿ ತುಂಬ ಇಷ್ಟ ಆಗಿದ್ದಾನೆ, ಪ್ರತಿ ದಿನದ ಎಪಿಸೋಡ್ನಲ್ಲೂ ಕೂಡ ಗಿಲ್ಲಿ ಕಾಣಿಸ್ಕೊಂಡೇ ಕಾಣಿಸ್ಕೊಂಡಿರ್ತಾನೆ. ಯಾಕೆಂದರೆ ಅವನ ಕಡೆ ಕ್ಯಾಮ್ರಾ ಫೋಕಸ್ ಆಗಿರುತ್ತೆ, ಅವನಿಂದ ಎಂಟರ್ಟೈನ್ಮೆಂಟ್ ಸಿಕ್ಕಿರುತ್ತೆ. ತುಂಬ ಎಪಿಸೋಡ್ಗಳಲ್ಲಿ ಈ ಪ್ರತಿಯೊಬ್ಬರು ಏನಾರ ಒಂದು ಕಡೆ ಎಲ್ಲ ಮಿಸ್ ಆಗೇ ಆಗಿರ್ತಾರೆ. ಆದರೆ ಗಿಲ್ಲಿ ಅಂತೂ ಎಲ್ಲೋ ಒಂದು ಕಡೆ ಅವನು ಇದ್ದೇ ಇರ್ತಾನೆ. ಹಾಗಾಗಿ ಗಿಲ್ಲಿನೇ ವಿನ್ನರ್ ಆಗ್ತಾನೆ ಅನ್ನುವಂಥದ್ದು ಈ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಹೊರಗಡೆ ಜನಗಳ ಬಾಯಿಂದೆಲ್ಲ ಬರ್ತಿರೋಂಥ ಮಾತಾಗಿದೆ. ಇಲ್ಲಿ ಅವರು ಅಶ್ವಿನಿ ಗೌಡ ಅವ್ರನ್ನ ವಿನ್ ಮಾಡ್ಸೋಕ್ಕೆ ಏನೇನೋ ಮಾಡ್ತಿದ್ದಾರೆ ಅಂತ ಜನ ಹೇಳ್ತಾರೆ. ಆದರೆ ನೀವು ಆ ಆಂಗಲ್ನ ಬಿಟ್ಟು ಈ ಗಿಲ್ಲಿನೇ ವಿನ್ ಮಾಡಿಸ್ತಾರೆ ಅಂತ ಇಟ್ಕೊಳ್ಳಿ. ಅಂದರೆ ಜನಗಳು ಓಟಿನ ಆಧಾರದ ಮೇಲೇ ವಿನ್ನು ನಡೆಯೋದು ಖಂಡಿತ ಅನ್ನೋದಾದರೆ ಗಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾನೆ. ಆದರೆ ಅಶ್ವಿನಿ ಗೌಡ ಅವ್ರಿಗೆ ಮನೆ ಕ್ಯಾಪ್ಟನ್ ಆಗಬೇಕು ಅನ್ನೋ ಆಸೆ ಇತ್ತು, ಖಂಡಿತ ಅದು ನೆರವೇರಲಿಲ್ಲ. ಹಾಗಾಗಿ ಅವರು ಆ ಒಂದು ಆಸೆನ ಹಾಗೆ ಇಟ್ಕೊಂಡು ಬೇಜಾರಲ್ಲಿ ಹೊರಗಡೆ ಹೋಗೋದು ಬೇಡ. ಅವ್ರಿಗೆ ಹೆಂಗೂ ವಿನ್ನಿಂಗ್ ಪಟ್ಟ ಸಿಗೋಲ್ಲ, ಗಿಲ್ಲಿ ತೊಗೊಂಡ್ಬಿಡ್ತಾನೆ, ಹೌದಲ್ವಾ? ಅವ್ರಿಗೆ ವಿನ್ನಿಂಗ್ ಅಂತೂ ಸಿಗಲ್ಲ ಅಟ್ಲೀಸ್ಟು. ಏಕೆಂದರೆ ಕ್ಯಾಪ್ಟನ್ ಆಗಬೇಕು ಅಂದರೆ ಅವ್ರ ಆಟ ಅವ್ರ ಆಡಿ ಕ್ಯಾಪ್ಟನ್ ಆಗಬೇಕು. ಆದರೆ kichchanachappaale ಸಿಗಬೇಕು ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಸುದೀಪ್ ಅವ್ರಿಗೆ ಈ ವ್ಯಕ್ತಿ ಈ ವ್ಯಕ್ತಿ ಮಾಡಿರುವಂಥ ಕೆಲಸಗಳು ಇಷ್ಟ ಆಗಿದ್ರು ಸಾಕು, ಆ ಒಂದು ಆಧಾರದ ಮೇಲೆ ಕೊಡ್ಬೋದು. ಆದರೆ ಸುದೀಪ್ ಅವರು ಅದನ್ನೇ ಹೇಳ್ತಾರೆ, ಈ ವಾರ ಪೂರ್ತಿ ಪ್ರತಿಯೊಬ್ಬರು ಕೂಡ ನಿಮ್ಮ ಆಟ ಚೆನ್ನಾಗಿ ಆಡಿದ್ದೀರಾ, ಜೊತೆಗೆ ಮನೆ ಅಡುಗೆ ಕೆಲಸದಲ್ಲೆಲ್ಲ ಭಾಗಿಯಾಗಿ ಚೆನ್ನಾಗಿ ಮಾಡಿದ್ದೀರಾ ಅಂದ್ಬಿಟ್ಟು ನಿಮ್ಗೆ ಎಲ್ಲರೂ ಕೂಡ ಉತ್ತಮ ಕೊಟ್ಟಿದ್ದಾರೆ. ಆ ಜನಗಳೆಲ್ಲ ನಿಮ್ಮನ್ನು ಇಷ್ಟಪಟ್ಟಿರಬೇಕಾದ್ರೆ ನಿಮ್ಮ ಸಾಧನೆ ಅಲ್ಲಿದೆ ಅನ್ನೋ ಕಾರಣಕ್ಕೆ ಸುದೀಪ್ ಅವರು ಕೂಡ kichchanachappaale ಕೊಟ್ಟಿರ್ಬೋದು. ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ, ಅದು ಒಂದು ಓಕೆ. ಅದೇನೇ ರೀಸನ್ ಆಗಿ ಇಟ್ಕೊಂಡು ಅಶ್ವಿನಿ ಗೌಡ ಅವ್ರನ್ನ ಗೆಲ್ಲಿಸ್ಬೋದು, ಅದಕ್ಕೆ ಗಿಲ್ಲಿನ ಸೋಲ್ಸೋಕ್ಕೆ ನಡೀತಿರ್ಬೋದು ಅಂತ ಅನ್ಕೋತಿದ್ದೀರಿ. ಅದಲ್ವೇ ಅಲ್ಲ, ಅಶ್ವಿನಿ ಗೌಡ ಅವರ ಕ್ಯಾಪ್ಟನ್ ಆಗೋ ಆಸೆ ನೆರವೇರಲಿಲ್ಲ. ಆಮೇಲೆ ಗಿಲ್ಲಿ ಕೂಡ ವಿನ್ ಆಗಿ ಹೋಗ್ತಾನೆ. ಹಾಗೆ ಅಶ್ವಿನಿ ಗೌಡ ಅವ್ರಿಗೆ ಯಾವುದು ಕೂಡ ಬಿಗ್ ಬಾಸ್ ಮನೆಗೆ ಹೋಗಿ ಅವ್ರ ಆಸೆಗಳೇನು ನೆರವೇರೋದಿಲ್ಲ. ಹಾಗಾಗಿ ಸಮಾಧಾನಕರ ಬಹುಮಾನ ಅಂತ ಏನು ಹೇಳ್ತಾರಲ್ಲ, ಆ ಥರದಲ್ಲಿ ಈ kichchanachappaale ಅವರಿಗೆ ಸಿಕ್ಕಿರಲೂಬಹುದು. ಈ ರೀತಿ ಯೋಚನೆ ಮಾಡಿ. ಧ್ರುವಂತ್ ಅವ್ರಿಗೂ ಕೂಡ ವಿನ್ನರ್ ಆಗಲ್ಲ, ಸಿ ಈ ಸೀಸನ್ನ ವಿನ್ನರ್ ಧ್ರುವಂತು ಕೂಡ ಆಗಲ್ಲ, ಅಶ್ವಿನಿ ಗೌಡ ಕೂಡ ಆಗಲ್ಲ. ಹಾಗಾಗಿ ಈ ಎಪಿ ಈ ಸೀಸನ್ನಲ್ಲಿ ಕೊನೆಯದಾಗಿ ಒಬ್ಬರಿಗೆ ಈ ವಾರದ ಚಪ್ಪಾಳೆ, ಒಬ್ಬರಿಗೆ ಸೀಸನ್ನ ಚಪ್ಪಾಳೆ ಅಂತ ಕೊಟ್ಟಿದ್ದಾರೆ. ಅಲ್ಲಿಗೆ ಅವರಿಬ್ಬರು ಕೂಡ ಯಾವುದೇ ಕಾರಣಕ್ಕೂ ವಿನ್ ಆಗಲ್ಲ, ಸಮಾಧಾನಕರ ಬಹುಮಾನ ಅಂತ ಏನೋ ಒಂದು ಸಿಕ್ಕಂತಾಗಿದೆ. ಈ ರೀತಿ ಯಾಕೆ ಯೋಚನೆ ಮಾಡಬಾರ್ದು? ಗಿಲ್ಲಿಗೆ ಈ ಸೀಸನ್ನ ಚಪ್ಪಾಳೆ ಸಿಕ್ಕಿಲ್ಲ, ಯಾಕೆಂದರೆ ಅವನಿಗೆ ಅವನು ಗೆಲ್ತಾನೆ, ಕಪ್ಪನ್ನ ಹಿಡ್ಕೊಂಡು ನಿಂತ್ಕೋತಾನೆ, ಅವಾಗ ಇಡೀ ಕರ್ನಾಟಕದ ಜನತೆಯ ಚಪ್ಪಾಳೆ ಸೌಂಡೇ ಕೇಳಿಸೋದಕ್ಕೆ ಶುರುವಾಗುತ್ತೆ. ಅಲ್ಲಿ ಎಲ್ಲರೂ ಚಪ್ಪಾಳೆನೂ ಸಿಗ್ತಾ ಇರುತ್ತೆ. ಅಟ್ಲೀಸ್ಟ್ ಇವರಿಗೆ ಅದು ಯಾವುದೂ ಕೂಡ ಸಿಗೋ ಅವಕಾಶ ಇಲ್ಲದೆ ಇರಬಹುದು. ಹಾಗಾಗಿ kichchanachappaale ಸಿಕ್ಕಿರ್ಬೋದು, ಅಟ್ಲೀಸ್ಟ್ ಅದು ಕೂಡ ಅವ್ರಿಗೆ ಸಿಗಬಾರ್ದು ಅನ್ನೋದು ತಪ್ಪಾಗುತ್ತೆ. ಯಾಕೆಂದರೆ ಅವ್ರ ಪ್ರಯತ್ನ ಅವ್ರು ಪಟ್ಟಿರ್ತಾರೆ, ಅವರು ಆಟ ಆಡಿರ್ತಾರೆ. ಯಾವುದೋ ಒಂದು ವಾರದಲ್ಲಿ ಯಾವುದೋ ಒಂದು ಕಾರಣಕ್ಕೆ ವೈಯಕ್ತಿಕವಾಗಿ ಸುದೀಪ್ ಸರ್ಗೆ ಅದು ಇಷ್ಟ ಆಗಿರುತ್ತೆ, ಹಾಗಾಗಿ ಅವ್ರು ಕೊಟ್ಟಿರ್ತಾರೆ. ಸ ರಕ್ಷಿತನಿಗೆ ಕೊಟ್ಟಾಗಲೂ ಅಷ್ಟೇ, ಗಿಲ್ಲಿಗೆ ಕೊಟ್ಟಾಗಲೂ ಅಷ್ಟೇ, ಅದು ಸುದೀಪ್ ಅವ್ರಿಗೆ ಇಷ್ಟ ಆಗಿರುತ್ತೆ, ಕೊಟ್ಟಿರ್ತಾರೆ. ಯಾಕೆಂದರೆ ಸುದೀಪ್ ಅವರು ಆಲೋಚನೆ ಮಾಡೋ ರೀತಿಲೇ ನಾವು ಮಾಡಬೇಕು ಅಂತೇನಿಲ್ಲ, ಅಥವಾ ನಮ್ಮ ಅಭಿಪ್ರಾಯ ಏನಿರುತ್ತೋ ಅದೇ ರೀತಿಲಿ ಸುದೀಪ್ ಅವರ ಅಭಿಪ್ರಾಯ ಇರಬೇಕು ಅಂತ ಕೂಡ ಏನಿಲ್ಲ. ಎಲ್ಲರದು ವೈಯಕ್ತಿಕ ಅಭಿಪ್ರಾಯಗಳು ವಿಭಿನ್ನವಾಗಿರುತ್ತೆ, ಒಬ್ಬೊಬ್ಬರು ಆಲೋಚನೆಗಳು ಒಂದೊಂದು ಆ್ಯಂಗಲ್ನಲ್ಲಿ ವಿಭಿನ್ನವಾಗಿರುತ್ತೆ. ಹಾಗಾಗಿ ಅವ್ರಿಗೆ kichchanachappaale ಸಿಕ್ತು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ಈ ಗಿಲ್ಲಿ ಗೆಲ್ಲಲ್ಲ ಅಂತ ಅಂದ್ಕೊಳ್ಳೋದು ದೊಡ್ಡ ತಪ್ಪು. kichchanachappaaleಯನ್ನು ಕೊಡುವಂಥದ್ದು ಸುದೀಪ್ ಅವರ ವೈಯಕ್ತಿಕ ಅಭಿಪ್ರಾಯ. ವಿನ್ನರ್ನ ಡಿಕ್ಲೇರ್ ಮಾಡುವಂಥದ್ದು ಜನಗಳ ಓಟಿನ ಆಧಾರದ ಮೇಲೆ ಅಂದಮೇಲೆ ನೀವು ನಿಮ್ಮ ಚಪ್ಪಾಳೆಯನ್ನು ಗಿಲ್ಲಿಗೆ ಕೊಡಿ. ಯಾವ ರೀತಿ ಕೊಡ್ತೀರಾ ಅಂತಂದರೆ ನೀವು ಓಟನ್ನು ಹಾಕೋದ್ರ ಮುಖಾಂತರ ನಿಮ್ಮ ಅಭಿಮಾನವನ್ನು ಗಿಲ್ಲಿ ಕಡೆ ತೋರಿಸಿ, ಆಗ ಗಿಲ್ಲಿ ಖಂಡಿತ ಗೆಲ್ತಾರೆ. ಎಲ್ಲರೂ ಕೂಡ ನಿಮ್ಮ ಓಟನ್ನ ನಿಮ್ಗೆ ಇಷ್ಟವಾದಂಥ ವ್ಯಕ್ತಿಗೆ ಹಾಕಿದ್ರೆ ಖಂಡಿತ ಅವ್ರು ಗೆಲ್ತಾರೆ. ನಿಮ್ಗೆಲ್ರಿಗೂ ಗಿಲ್ಲಿ ಇಷ್ಟ ಆದರೆ ಗಿಲ್ಲಿಗೆ ಓಟ್ ಹಾಕಿ. ಅದು ಬಿಟ್ಟು ಸುದೀಪ್ ಅವರು kichchanachappaale ಕೊಟ್ಟಿದ್ದು ತಪ್ಪು ಅಂತ ಹೇಳೋದೇ ದೊಡ್ಡ ತಪ್ಪಾಗುತ್ತೆ. ಹಾಗಾಗಿ ಅವರು ವೈಯಕ್ತಿಕ ಅಭಿಪ್ರಾಯ ಅದು, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಅನ್ನೋದನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಓಟ್ ಹಾಕಿ ಗೆಲ್ಲಿಸಿ. ಅವಾಗ ಅದೇ ಸುದೀಪ್ ಅವರೇ ಗೆದ್ದವ್ರ ಕೈ ಹಿಡಿದು ಮೇಲೆತ್ತುತ್ತಾರೆ, ಅವಾಗ ಇಡೀ ಕರ್ನಾಟಕನೇ ಚಪ್ಪಾಳೆ ಹೊಡೆಯುತ್ತೆ. ಜೊತೆಗೆ ಸುದೀಪ್ ಅವರು ಕೂಡ ಆ ಸಂಭ್ರಮದಲ್ಲಿ ಭಾಗಿಯಾಗಿರ್ತಾರೆ. ಅವಾಗ ಎಲ್ಲವನ್ನು ಕೂಡ ಒಂದೇ ಫ್ರೇಮ್ನಲ್ಲಿ ನೋಡುವಂಥ ಅವಕಾಶ ಸಿಗುತ್ತೆ. ಅದನ್ನು ಬಿಟ್ಟು ಕೊಟ್ಟಿದ್ದೇ ತಪ್ಪು ಅಂತ ಅಂದ್ಬಿಟ್ಟಿದ್ದಲೆ ಅವರ ಒಂದು ಚಪ್ಪಾಳೆಗೆ ಅಥವಾ ಅವರ ಒಂದು ಅಭಿಪ್ರಾಯಕ್ಕೆ ಬೆಲೆ ಇಲ್ಲ ಅನ್ನೋ ಥರದಲ್ಲಿ ಮಾತಾಡೋದು ಖಂಡಿತ ತಪ್ಪಾಗುತ್ತೆ. ಅದನ್ನು ಬಿಟ್ಬಿಟ್ಟು ನೀವು ಮತ್ತೊಂದು ಆ್ಯಂಗಲ್ನಲ್ಲಿ ಆಲೋಚನೆ ಮಾಡಿ. ಅವರು ರನ್ನರ್ ಅಪ್ ಕೂಡ ಆಗ್ತಾರೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. So Gilli hundred percent winner ಆಗ್ಬೋದು. ಮೊದಲನೇ ಸಲ kichchanachappaale ತೊಗೊಂಡಿರೋಂಥ ವ್ಯಕ್ತಿ ಈ ಸೀಸನ್ನಲ್ಲಿ ಅವನೇ. ಕೊನೆಯದಾಗಿ ಕಪ್ ಹಿಡಿಯೋ ವ್ಯಕ್ತಿನೂ ಕೂಡ ಅವನೇ ಯಾಕೆ ಆಗಬಾರ್ದು, ಹೌದಲ್ವಾ? ಹಾಗಾಗಿ ನಮ್ಮ ಆಲೋಚನೆಗಳನ್ನ ಒಂದೇ ಆಂಗಲ್ನಲ್ಲಿ ಆಲೋಚನೆ ಮಾಡೋದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಆಲೋಚನೆ ಮಾಡಬೇಕು. ಯಾರನ್ನು ಬ್ಲೇಮ್ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಓಟುಗಳಿಂದನೇ ನಮ್ಮ ವ್ಯಕ್ತಿ ಗೆಲ್ತಾನೆ ಅನ್ನೋದು ನೂರಕ್ಕೆ ನೂರಷ್ಟು ಸತ್ಯ ಆಗಿದರೆ ಖಂಡಿತ ನಾವು ಓಟ್ ಹಾಕುವಂಥ ಪ್ರಯತ್ನವನ್ನು ಮಾಡಬೇಕು, ಓಟ್ ಹಾಕ್ಸುವಂಥ ಪ್ರಯತ್ನವನ್ನು ಮಾಡಬೇಕು. ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವ್ರಿಗೆ ಓಟ್ ಹಾಕ್ಸಿ. ಗಿಲ್ಲಿ ಇಷ್ಟ ಅಂತಂದರೆ ಎಲ್ಲರೂ ಕೂಡ ಗಿಲ್ಲಿಗೆ ಓಟ್ ಹಾಕಿ, ಎಲ್ಲರ ಕೈಲೂ ಗಿಲ್ಲಿಗೆ ಓಟ್ ಹಾಕ್ಸಿ, ಅಥವಾ ಬೇರೆ ಯಾರು ಇಷ್ಟ ಆಗ್ತಾರೋ ಅವ್ರಿಗೆ ಓಟ್ ಹಾಕ್ಸಿ. ಅದನ್ನು ಬಿಟ್ಟು ಈ ರೀತಿ ದಯವಿಟ್ಟು ಆಲೋಚನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಗಿಲ್ಲಿನೇ ಗೆಲ್ತಾನೆ. ನಾನು ಕೂಡ ನನ್ನ ಓಟನ್ನು ಗಿಲ್ಲಿಗೆ ಹಾಕ್ತೀನಿ, ನೀವು ಕೂಡ ಹಾಕಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾನು ಹೇಳಿದ್ದು ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ನೀವು ನಿಮ್ಮ ನಿಮ್ಮ ವೈಯಕ್ತಿಕ ಅಭಿಪ್ರಾಯದ ಕಡೆ ಗಮನ ಕೊಡಿ. ಬೇರೆಯವರು ಏನೋ ಹೇಳಿದ್ದಾರೆ ಅಂದ್ಬಿಟ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಎಲ್ರಿಗೂ ಕೂಡ ಅವರವರ ವೈಯಕ್ತಿಕ ಅಭಿಪ್ರಾಯನ ವ್ಯಕ್ತಪಡಿಸೋದಕ್ಕೆ ಅವಕಾಶ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.